ಎಲ್ಲರಿಗೂ ಸ್ವಾಗತ. ಕರ್ನಾಟಕದಲ್ಲಿ ಸ್ಪೆಷಲ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿಕೊಳ್ಳುತ್ತಿರುವಂತಹ ಎಲ್ಲ ಅಭ್ಯರ್ಥಿಗಳು ಬಹಳ ಜನ ಈಗ ಗೌರ್ಮೆಂಟ್ ಯಾವಾಗ ಕಾಲ್ಫರ್ ಮಾಡುತ್ತೆ ಅಂಥೇಳಿ ವೇಟ್ ಮಾಡ್ತಾ ಇರೋರಾಗಿರ್ಬೋದು, ಸೊ ಹೋರಾಟ ಮಾಡ್ತಿರೋರಾಗಿರ್ಬೋದು, ಈಗಾಗಲೇ ವೆಲ್ ಕ್ವಾಲಿಫೈಡ್ ಇರುವಂತಹ ಅಭ್ಯರ್ಥಿಗಳಾಗಿರ್ಬೋದು. ಸೊ ನೀವು ಈಗ ಏನು ಸ್ಟಡಿ ಮಾಡಕತ್ತೀರಿ, ಸೊ ಯಾವ್ದು ಸಲುವಾಗಿ ನೀವು ಓದಾಕತ್ತೀರಿ ಅನ್ನೋದನ್ನು ವಿಚಾರ ಮಾಡ್ತಾ ಸ್ವಲ್ಪ ಅದಕ್ಕಿಂತ ಇನ್ನಷ್ಟು ಮುಂದೆ ಹೋಗಿ ಏನು ಆಗ್ತಾ ಇದೆ, ಎಕ್ಸಾಕ್ಟ್ಲಿ ಇನ್ನರ್ಲಿ ಏನು ಪ್ರಾಬ್ಲಮ್ ಇದೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅಥವಾ ಕರ್ನಾಟಕದ ಗೌರ್ಮೆಂಟ್ ಏನು ನೋಟಿಫಿಕೇಷನ್ ಮಾಡುವಂಥ ಸಂದರ್ಭದಲ್ಲಿ ಇಷ್ಟೊಂದು ಗೊಂದಲಮಯ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ಸೊ ಇದಕ್ಕೆ ಒಳ ಅರ್ಥ ಏನು ಅಥವಾ ಏನು ರೀಸನ್ ಇದೆ, ಯಾಕೆ ಇದು ಲೇಟ್ ಆಗ್ತಾ ಇದೆ ಅಂಥೇಳಿ ಸ್ವಲ್ಪ ನೀವು ಗಮನಿಸಬೇಕಾಗಿದೆ. ಸುಮ್ಮನೆ ನಾವು ಮೇಲ್ನೋಟಕ್ಕೆ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈಗ ಮಾಡ್ತಾರೆ, ಆಗ ಮಾಡ್ತಾರೆ, ಅಥವಾ ನೋಟಿಫಿಕೇಷನ್ ಆದಮೇಲೆ ಸೊ ನಾವು ಪಾಸ್ ಆಗ್ತೀವಿ, ನಾವು ಕ್ಲಿಕ್ ಆಗ್ತೀವಿ, ಸೊ ಹೀಗೆ ಎಲ್ಲ ವಿಚಾರಗಳನ್ನು ಮಾಡಿಕೊಂಡೇ ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಅದು ಓಕೆ. ನನಗೆ ಭಾಳ ಜನ ಆಲ್ ಓವರ್ ಕರ್ನಾಟಕ ಕಾಲ್ಗಳು ಬರ್ತಿರ್ತಾವೆ, ಫೋನ್ ಮಾಡ್ತಿರ್ತಾರೆ, ಇಂಡಿವಿಜುವಲ್ ಆಗಿ ಮೆಸೇಜ್ ಮಾಡ್ತಿರ್ತಾರೆ, ವಾಟ್ಸಪ್ ಮೆಸೇಜ್ ಮಾಡ್ತಿರ್ತಾರೆ. ಸೊ ಅದಕ್ಕೆಲ್ಲನೂ ಕೂಡ ಭಾಳ ಜನಕ್ಕೆ ರೆಸ್ಪಾನ್ಸ್ ಮಾಡಿದೆನು ಮತ್ತು ಭಾಳ ಜನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ. ನನಗೆ ಟೈಮ್ ಸಿಕ್ಕಾಗ ರೆಸ್ಪಾನ್ಸ್ ಮಾಡಿರ್ತೀನಿ, ಇಲ್ಲ ಅಂದರೆ ಮತ್ತೆ ಲೇಟಾಗಿ ಮತ್ತೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿರ್ತೀನಿ. ಆದರೆ ಅವರೆಲ್ಲ ಕೇಳುವಂಥದ್ದು ಏನು ಅಂದರೆ ಪ್ರಶ್ನೆ ಭಾಳ ಜನ ಅದರೊಳಗಡೆ, ಓಕೆನಾ, ಹೆಚ್ಚಾಗಿ ಜನ ಏನು ಕೇಳ್ತಿದ್ದಾರೆ, ಸೊ ನೋಟಿಫಿಕೇಷನ್ ಮೇ ಬಿ ಇದು ಹಾಗೆ 2025ರಲ್ಲಿ ಆಗ್ತದಂತ ಅಂದ್ಕೊಂಡ್ವಿ, ಸೊ ಹಾಗೆ ಮುಂದೆ ಬಂತು, 2026 ಬಂತು, ಈಗ ಮತ್ತೆ ನೆಕ್ಸ್ಟ್ ಒಂದು 2 ಮಂತ್ಸ್ ಕೂಡ ಕಂಪ್ಲೀಟ್ ಆಗ್ಲಿಕ್ಕೆ ಬಂತು. ಸೊ ಇನ್ನು ನೋಟಿಫಿಕೇಷನ್ ಹೇಗಿದೆ ಇದು, ಏನು PUC ಮೊದಲಾಗತ್ತಾ, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಮೊದಲಾಗತ್ತಾ, ಅಥವಾ GPSTR ಮಾಡ್ತಾರಾ, HSTR ಮಾಡ್ತಾರಾ? ಸ್ಪೆಷಲಿ ಹೇಳ್ಬೇಕಂತಂದರೆ ಈ ಟೀಚಿಂಗ್ ಫೀಲ್ಡಲ್ಲಿ ಬಹಳ ಜನ ವೇಟ್ ಮಾಡ್ತಾ ಇದ್ದಾರೆ. I think ಬೇರೆ ಇರಲಿ, ಅದು PSI, PC, ಅದು ಎಲ್ಲ KS, so ಅದೆಲ್ಲ ಸಮಥಿಂಗ್ ಆ ಪೋಸ್ಟ್ಗಳು ಆಲ್ಮೋಸ್ಟ್ ಬಹಳ ಜನ ಓದ್ತಿದ್ದಾರೆ, ಇಲ್ಲಂತಲ್ಲ. ಬಟ್ ಜಾಸ್ತಿ ಜನ ಇರುವಂಥದ್ದು ಕಂಡು ಬರ್ತಾ ಇರೋದು ಎಲ್ಲಿ ಅಂದ್ರೆ ಈ ಟೀಚಿಂಗ್ ಫೀಲ್ಡಲ್ಲಿ ಬಹಳ ಜನ ವೇಟ್ ಮಾಡ್ತಾ ಇದ್ದಾರೆ. ಬಟ್ ಬಹಳ ವೇಕೆನ್ಸಿ ಇರೋದು ಕೂಡ ಟೀಚಿಂಗ್ ಫೀಲ್ಡಲ್ಲೇ ಅದಾವ. ಅದು ಮಾತ್ರ ಯಾಕಂತಂದ್ರೆ ಇಡೀ ಕರ್ನಾಟಕದ ತುಂಬೆಲ್ಲ ಸೊ ಇರುವಂಥ ಎಲ್ಲ ಸ್ಕೂಲ್ಗಳನ್ನು ನಾವು ನೋಡಿದರೆ, ಗಮನಿಸಿದ್ರೆ, ಜಸ್ಟ್ ನಾವು ಒಂದು ಡೇಟಾವನ್ನು ನೋಡಿಕೊಂಡ್ರೆ ಅಲ್ಲಿ ಕ್ಲಾರಿಟಿ ಏನು ಸಿಗುತ್ತಂದರೆ ಒಂದೊಂದು ಸ್ಕೂಲಲ್ಲಿ ಒಬ್ಬೊಬ್ಬರು ಮಾತ್ರ ಪರ್ಮನೆಂಟ್ ಫ್ಯಾಕಲ್ಟಿ ಇರುವಂಥದ್ದು ಕಂಡುಬರುತ್ತೆ. ಅದೇ ರೀತಿ PU ಕಾಲೇಜ್ಗಳಲ್ಲಿ ಹಾಗೆ ಇರುತ್ತೆ ಪ್ರಾಬ್ಲಮ್ಮ. ಆಮೇಲೆ ನೆಕ್ಸ್ಟು ಡಿಗ್ರಿ ಆಗಿರ್ಬೋದು. ಸೊ ಈಗೆಲ್ಲ ಏನಾಗ್ತಾಯಿದೆ ಅಂತಂದ್ರೆ ವೇಕೆನ್ಸೀಸ್ ಖಾಲಿ ಆಗಿದಾವ, ರಿಟೈರ್ಮೆಂಟ್ ಆಗಿರ್ತಾವ, ಓಕೆನಾ, ಅಥವಾ ಟ್ರಾನ್ಸ್ಫರ್ ಆಗಿರ್ತಾವ. ಸೊ ಹೀಗೆ ಏನೋ ಒಂದು ಕಾರಣಗಳಿಂದ ಆ ಒಂದು ನೋಟಿಫಿಕೇಷನ್ ಆದಾಗ ಆ ಒಂದು ಜಾಗವನ್ನು ಫುಲ್ಫಿಲ್ ಮಾಡಲೇಬೇಕಾಗತ್ತೆ. ಬಟ್ ಗೌರ್ಮೆಂಟ್ ಯಾಕೆ ಹಿಂಗೆ ಮಾಡ್ತಾ ಇದೆ ಅಂತಂದ್ರೆ, ನಾವು ಗೌರ್ಮೆಂಟನ್ನು ಒಂದು ಸಲ ನಾವು ಡೈರೆಕ್ಟಾಗಿ ನಾವು ಕ್ವಶನ್ ಭಾಳ ಸಲ ಎಲ್ಲರೂ ಕೇಳಿರ್ತೀರಿ. ಸೊ ಅವಾಗ ಗೌರ್ಮೆಂಟ್ ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಮಾಡೋಂಗಿಲ್ಲ. ಗೌರ್ಮೆಂಟ್ ಅಂದರೆ ಯಾವುದು? ಸೊ ನಾವು ಹೇಗೆ ತಿಳ್ಕೊಂಡು ಗೌರ್ಮೆಂಟ್ ಅಂದರೆ ಮುಖ್ಯಮಂತ್ರಿ ನಾವು ಅಥವಾ ಯಾರಾದರೂ IAS ಅಧಿಕಾರಿ ನಾವು, ಯಾವುದು ಗೌರ್ಮೆಂಟ್ ಅಂತಂದಾಗ ಇದ್ರ ಬಗ್ಗೆ ಸ್ವಲ್ಪ ನಮಗೆ ಗಮನ ಇರಲಿ. ಆ ಗೌರ್ಮೆಂಟ್ ಅಂದರೆ ಮುಖ್ಯಮಂತ್ರಿನೇ ಆದರೂ ಕೂಡ ಅವರು ಸೈನ್ ಹಾಕಬೇಕಾದ್ರೂ ಕೂಡ ಅದ್ರ ಹಿಂದೆ ಭಾಳ ಒತ್ತಡಗಳಿರ್ತವೆ, ಓಕೆನಾ? ಅದು ಎಲ್ಲೆಲ್ಲಿ ಹೇಗೆ ವಿಚಾರ ಇರುತ್ತೆ ಅನ್ನೋದು ಭಾಳ ದೂರದ ಮಾತಿದೆ. ಯಾಕಂತಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಅಥವಾ ಫೈನಾನ್ಷಿಯಲಿ ಆ ಒಂದು ಪೋಸ್ಟ್ಗಳಿಗೆ ಅಪ್ರೂವಲ್ ಕೊಟ್ಟರೂ ಕೂಡ ಅವುಗಳು ಕಾಲ್ಫಾರ್ಮ್ ಆಗ್ತಾ ಇಲ್ಲ ಅಂತಂದಮೇಲೆ ಜಸ್ಟ್ ಥಿಂಕ್ ಮಾಡಿ. ಸೊ ಎಲ್ಲಿ ರೀಸನ್, ಎಲ್ಲಿ ಪ್ರಾಬ್ಲಮ್ ಇರ್ಬೋದು ಅಂತೇಳಿ ನಮ್ಮಲ್ಲಿ ಮೊದಲೇ ಗೊತ್ತಿದೆ, ಜಾತಿ, ಧರ್ಮ, ಸೊ ಇವೆಲ್ಲವೂ ಕೂಡ ಮೊದಲೇ ಪ್ರಾಬ್ಲಮೆಟಿಕ್ ಸಿಕ್ಕಾಪಟ್ಟಿದೆ. ಅದರಲ್ಲಿ ಈ ಒಳ ಮೀಸಲಾತಿ ಅಂತೇಳಿ ಒಂದು ರೀಸನ್ ಕೊಟ್ಟರು, ಅದಾದಮೇಲೆ ಅದು ಹೋಯಿತು. ನೆಕ್ಸ್ಟ್ ಅದನ್ನು ಮತ್ತು ಅದಕ್ಕೆ ಹಾಗೆ ಟೈಮ್ ಮುಂದೆ ಹಾಕ್ತಾ ಹೋಗೋದು. ಸೊ ನನಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ನನಗೆ ಸಿಗುತ್ತೆ. ಆ್ಯಕ್ಚುಲಿ ನಾನು ಪರ್ಸ್ನಲಿ ಭಾಳ ಸಲ ಅದ್ರ ಬಗ್ಗೆ ಅನುಭವ ಆಗಿದೆ. ಸೊ ನಮಗೆ ಏನಾದರೂ ಒಂದು ಕೆಲಸ ಆಗಬೇಕಾಯ್ತಂದರೆ ಒಬ್ಬ ವ್ಯಕ್ತಿಯಿಂದ ಆಗಿರಲಿ ಅಥವಾ ಒಂದು ಸಂಘಟನೆಯಿಂದ ಆಗಿರಲಿ ಅಥವಾ ಒಂದು ಕಂಪನಿ, ಒಂದು ಬ್ಯಾಂಕು, ಯಾವುದೇ ಆಗಿರಲಿ, ಆ ಕೆಲಸವನ್ನು ನನಗೆ ಬೇಕಾಗಿದೆ, ಆ ಕೆಲಸನ ಹೋಗಿದ್ದೀನಲ್ಲೇ ಅವರಿಗೆ ಆ ಕೆಲಸ ನಮಗೆ ಮಾಡಿಕೊಡುವಂಥ ಮನಸ್ಸು ಏನಾದರೂ ಇತ್ತಂದರೆ ಅದು ವಿತಿನ್ 1 ಡೇ ಅಥವಾ ವಿತಿನ್ 2 ಡೇಸಲ್ಲಿ ಆಗಿ ಹೋಗುತ್ತೆ. ಮಾಡಿಕೊಡುವಂಥ ಮನಸ್ಸಿರಲಿಲ್ಲ ಅಂದರೆ ಅಥವಾ ಅಲ್ಲಿ ಒಳಗಡೆ ಏನಾದ್ರು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದ್ದು ಅಂತಂದರೆ ಅವರು ನಿಮಗೆ ಮಾಡಿಕೊಡಲ್ಲ ಅಂತ ಹೇಳಂಗಿಲ್ಲ. ಬದಲಿಗೆ ಏನು ಹೇಳ್ತಾರೆ, ಎಸ್ ನಾಳೆ ನಾಡಿದ್ದು ಹೀಗೆ ಹಾಗೆ ಸಣ್ಣ ಸಣ್ಣ ಪುಟ್ಟಗಳ ಕಾರಣಗಳು ಕೊಟ್ಟು ಟೈಮನ್ನು ಪಾಸ್ ಮಾಡ್ತಾರೆ. ಸೊ ಹೀಗೆ ಅಪ್ ಟು 1 ತಿಂಗಳು, 6 ತಿಂಗಳು, 1 ವರ್ಷ ಕಳೆದ್ರೂ ಕೂಡ ಅದರ ರಿಸಲ್ಟ್ ನಿಮಗೆ ಸಿಗಂಗಿಲ್ಲ. It means already ಅದು ಒಳಗಡೆ ಟೆಕ್ನಿಕಲಿನ ಆ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿರುತ್ತೆ, ಅದು ನಮಗೆ ಗೊತ್ತಾಗಂಗಿಲ್ಲ. ಸೊ ಇಂಥದ್ದೇ ಏನಾಗಿದೆ ಅಂದರೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಇದು. ಆ್ಯಕ್ಚುಲಿ ಈ ಎಕ್ಸಾಂಪಲ್ ನಾವು ರಿಲೇಟೆಡ್ ನೋಡಿಕೊಂಡ್ರೆ ಇದು ಆ್ಯಕ್ಚುಲಿ ನೋಟಿಫಿಕೇಷನಲ್ಲಿ ಕೂಡ ಇದೇ ರೀತಿ ಪ್ರಾಬ್ಲಮ್ ಇದೆ. ಓಕೆ, ನಾವು ಡೈರೆಕ್ಟಾಗಿ ಯಾರನ್ನ ಕೇಳ್ತಾ ಇದ್ದೀವಿ? ಮುಖ್ಯಮಂತ್ರಿ ಕೇಳ್ತಾ ಇದ್ದೀವಾ ಅಥವಾ ಸರ್ಕಾರ ಅಂದರೆ ಯಾರು, ಮುಖ್ಯಮಂತ್ರಿನಾ? ಸೊ ಹೀಗೆ ಜಸ್ಟ್ ಥಿಂಕ್ ಮಾಡಬೇಕು. ಅಲ್ಲಿ ಅದನ್ನು ಈ ಸದ್ಯಕ್ಕೆ ಮಾಡುವಂಥ ವಿಚಾರ ಅವರಿಗೆ ಇರದೇ ಇದ್ದರೆ ಸೊ ಅವರು 100% ಮಾಡೋದಿಲ್ಲ. ಸೊ ಇದಂತೂ ಕ್ಲಿಯರ್ ಇದೆ. ಆದರೆ ನಾವು ಈ ನಮ್ಮ ಅಧಿಕಾರ ಅವಧಿಯ ಕೊನೆಗೆ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಅಲ್ಲಿರುವಂಥದ್ದು ಎಲ್ಲವೂ ಕೂಡ ಸಿಸ್ಟಮ್ ಟೆಕ್ನಿಕಲಿ ಕೂಡ ಎಲ್ಲ ಪ್ರೋಸೆಸ್ ಕರೆಕ್ಟ್ ಇತ್ತು ಅಂತಂದರೆ ಅವರು ಮಾಡ್ತಾರೆ. ಈಗ ಸದ್ಯಕ್ಕೂ ಕೂಡ ಮಾಡ್ಬೋದು, ಎಲ್ಲೊಂದು ಕಡೆಯೂ ಕೂಡ ಪ್ರೋಸೆಸ್ ಕರೆಕ್ಟಾಗಿ ಬರಬೇಕಾಗತ್ತೆ. ಸೊ ಈ ಒಂದು ಕಾರಣದಿಂದ ಸೊ ಪ್ರತಿಯೊಬ್ಬರು ಕೂಡ ನೀವು ಈಗಾಗಲೇ ಸ್ಟಡಿ ಮಾಡಕತ್ತಿದ್ರಿ, ಅದು ಓಕೆ. ಇನ್ನು ಮೇನ್ ಪಾಯಿಂಟಿಗೆ ಬಂದ್ಬಿಡೋಣ. ಸೊ ಈಗ ಎಕನಾಮಿ ಅನ್ನೋದು ಏನಿದೆ ಎಲ್ಲದಕ್ಕೂ ಕೂಡ ಮ್ಯಾಟರ್ ಆಗುತ್ತೆ.
ನೀವು ಎಕನಾಮಿಕಲಿ ಥಿಂಕ್ ಮಾಡಿದ್ರೆ, ಸ್ಪೆಷಲಿ ಟೀಚಿಂಗ್ ಫೀಲ್ಡಲ್ಲಿ ಏನಾಗಿದೆ ಅಂತಂದರೆ, ಅದು PUC lecturer ಆಗಿರ್ಬೋದು, ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು, ಅಥವಾ GPSTR ಆಗಿರ್ಬೋದು, SSTR ಆಗಿರ್ಬೋದು, ಇವೆಲ್ಲವೂ ಕೂಡ ಹೆಂಗಿದೆ ಅಂತಂದರೆ, ಇಲ್ಲಿ ಪೇಮೆಂಟ್ ಏನು ಸ್ಯಾಲ್ರಿ ಇದೆಯಲ್ಲ, ಅದು ಮ್ಯಾಟರ್ ಆಗತ್ತೆ. ಯಾಕಾಗತ್ತೆ ಅಂತಂದರೆ, ನಮಗೆಲ್ಲ ಒಂದು ಪ್ರೋಸೆಸ್ ಇದೆ, ಗೆಸ್ಟ್ ಲೆಕ್ಚರರ್, ಗೆಸ್ಟ್ ಟೀಚರ್, ಓಕೆನಾ? ಈ ಎರಡು ಏನು ವಿಶೇಷತೆ ಇದೆಯಲ್ಲ, ಟೀಚರು ಲೆಕ್ಚರರು ಅಂತೇಳಿ ಅದು ಬೇರೆ ಬೇರೆ. ಅದು ಹೈಯರ್ ಎಜುಕೇಷನ್ಗೆ ಓಕೆ, ಇದು high school primary okay. But ಅರ್ಥ ಮಾಡ್ಕೊಳ್ಳಿ, ನೀವು ಒಬ್ಬ ಲೆಕ್ಚರರ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಅವರಿಗೆ 60,000ರಿಂದ 70,000 ರೂಪಾಯಿ ಸ್ಯಾಲ್ರಿನ ಕೊಡಬೇಕಾಗತ್ತೆ ಗೌರ್ಮೆಂಟ್. ಅದೇ ಗೆಸ್ಟ್ ಲೆಕ್ಚರ್ ಅಂತಂದರೆ ಅಲ್ಲಿ ಏನಾಗುತ್ತೆ ಅಂತಂದರೆ, ಒಂದು 4ರಿಂದ 5 ಜನ ಗೆಸ್ಟ್ ಲೆಕ್ಚರರು ಆ ಒಂದು ಪೇಮೆಂಟಲ್ಲಿ ದುಡಿತಾರೆ. ಸೊ ಹೀಗಿದ್ಮೇಲೆ ಗೌರ್ಮೆಂಟ್ ಎಕನಾಮಿಕಲಿ ಥಿಂಕ್ ಮಾಡುತ್ತಾ, ಓಕೆನಾ? ಸೊ ದುಡ್ಡನ್ನು ಉಳಿಸ್ಕೊಳ್ಳುವಂತಹ ಪ್ರಯತ್ನ. ಇನ್ನೂ ಒಂದು ವಿಚಾರಕ್ಕೆ ಬಂದ್ಬಿಡ್ತೀನಿ ನಾನು. ಸೊ ಗೌರ್ಮೆಂಟ್ ಸ್ಕೂಲ್ಸು ಕಾಲೇಜಸ್ಸು ಹೇಗೆ ನಡೀತಾವ, ಅದೇ ಪ್ರೈವೇಟ್ ಸ್ಕೂಲ್ಸು ಮತ್ತು ಕಾಲೇಜಸ್ ಹೆಂಗೆ ನಡೀತಾವ? ಸೊ ಇದೊಂದು ಕೂಡ ವೆರಿ ಇಂಪಾರ್ಟೆಂಟ್. ನಮಗೆಲ್ಲ ಗೊತ್ತಿದೆ ಈಗಾಗಲೇ ಪಾಲಿಟಿಕ್ಸ್ ಅಂದರೆ ರಾಜಕೀಯ ವ್ಯಕ್ತಿಗಳ ಕಾಲೇಜಸ್ಗಳದಾವ, ಪ್ರೈವೇಟ್ ಕಾಲೇಜಸ್ ಅದಾವ, ಏಡೆಡ್ ಕಾಲೇಜಸ್ ಅದಾವ. ಅಲ್ಲಿ ಅಡ್ಮಿಷನ್ದು ಮ್ಯಾಟ್ರ್ ಆಗುತ್ತೆ ಅವರಿಗೆ. ಹೀಗಾಗಿ ಅವರು ಗೌರ್ಮೆಂಟ್ ಸ್ಕೂಲು ಮತ್ತು ಗೌರ್ಮೆಂಟ್ PU ಕಾಲೇಜ್ಗಳಲ್ಲಿ ಅಂಥ ಕ್ವಾಲಿಟಿ ಎಜುಕೇಷನ್ ಕೊಟ್ಟರೆ, ಎಲ್ಲ ಫುಲ್ಫಿಲ್ ಮಾಡಿ ಎಲ್ಲ ವ್ಯವಸ್ಥೆನ ಅಲ್ಲೇ ಕೊಟ್ಬಿಟ್ರೆ, ಆವಾಗ ವಿದ್ಯಾರ್ಥಿಗಳ ಅಡ್ಮಿಷನು ಅವ್ರ ಕಾಲೇಜಿಗೆ ಬರೋಂಗಿಲ್ಲ, ಅವ್ರ ಸ್ಕೂಲಿಗೆ ಬರೋಂಗಿಲ್ಲ, ಅವೆಲ್ಲ ಸ್ಟಾಪ್ ಆಗ್ತಾವಲ್ಲ. ಇದು ಒಳಗಿನ ಇರುವಂಥ ವಿಚಾರ. ಸೊ ಹೀಗಿದ್ಮೇಲೆ ಯಾವುದೇ ವ್ಯಕ್ತಿ ಆಗಿರಲಿ ಅಥವಾ ಯಾವುದೇ ಅಧಿಕಾರಿ ಆಗಲಿ, ತನಗೆ ತೊಂದರೆ ಅಂತ ಬಂತಂದರೆ, ತನಗೆ ಲಾಸ್ ಆಗುವಂಥ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಅಂತ ಏನಾದರೂ ಗೊತ್ತಾಯಿತು ಅಂತಂದರೆ, ಆತ ಅದನ್ನು ಪ್ರೊಸೀಜರ್ ಮುಂದೆ ಮಾಡೋಂಗಿಲ್ಲ, ಅದನ್ನು ಸ್ಟಾಪ್ ಮಾಡ್ತಾನೆ. ಎಲ್ಲಿವರೆಗೆ ಸ್ಟಾಪ್ ಮಾಡ್ತಾನೆ? ಅದಕ್ಕೆ ಅದು ಮಾಡಲೇಬೇಕಾಗಿರುವಂಥ ಸ್ಥಿತಿ ಬರುವವರೆಗೂ ಕೂಡ ಆತ ಅದೇನು ಮಾಡೋದಿಲ್ಲ, ಅದನ್ನು ಮುಂದ್ಗಡೆ ಬಿಡೋದಿಲ್ಲ. ಸೊ ಇದು exactly the problem is created in this way, ಅಂದರೆ ಈ ಥರನೇ ಕ್ರಿಯೇಟ್ ಆಗಿದೆ. ಸೊ ಹೀಗಿದ್ದಾಗ ಈಗ ಸದ್ಯಕ್ಕೆ ಗೌರ್ಮೆಂಟ್ ಕಾಲ್ ಫಾರ್ ಮಾಡುತ್ತಾ ಇಲ್ವಾ ಅಂತ ಕ್ವಶನ್ ಅಂತ ಮಾಡಿಕೊಂಡ್ರೆ, ಅದಕ್ಕೆ ಯಾವುದೇ ರೀತಿಯಾದ ಕ್ಲಾರಿಟಿಯನ್ನು ಕೊಡಲಿಕ್ಕೆ ನಮಗೆ ಆಗೋದೇ ಇಲ್ಲ. ಸೊ ಯಾರಿಗೆ ಆದರೂ ಕೂಡ ಆಗೋದಿಲ್ಲ, ಓಕೆನಾ? ಅಲ್ಲಿ ಈಗ ಬೆಂಗಳೂರಲ್ಲಿ ಹೋರಾಟ ಮಾಡೋರಾಗಿರ್ಬೋದು ಅಥವಾ ಇಡೀ ಸ್ಟೇಟ್ ತುಂಬ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂಘಟನೆಗಳು ಕಾಲ್ ಫಾರ್ ಮಾಡಿ ಅಂತ ಹೋರಾಟ ಮಾಡೋದಾಗಿರ್ಬೋದು, ಇವೆಲ್ಲ ಯಾರೇ ಮಾಡಲಿ, ನಾವು ಗೌರ್ಮೆಂಟಿಗೆ ಭೇಟಿ ಹಾಕ್ತೀವಿ, ಹೋರಾಟ ಮಾಡ್ತೀವಿ, ಅವರು ಕಾಲ್ ಫಾರ್ ಮಾಡಲಿ ಅಂತ ಹೇಳ್ತೀವಿ ಹೊರತು ಅವರು ಮಾಡತ್ತಾರಂತೇಳಿ ನಾವು ಆ್ಯಕ್ಚುಲಿ ಆ ರೀತಿಯಾಗಿ ಹೇಳಲಿಕ್ಕಾಗಂಗಿಲ್ಲ. ಯಾಕಂದರೆ ನಾವು ಇಷ್ಟು ಒಂದು 3, 4, 3 ವರ್ಷದವರೆಗೂ ಕೂಡ ಈ ರೀತಿಯಾದ ಪ್ರೋಸೆಸ್ ಬಂದರೂ ಕೂಡ ಅದರಿಂದ ಯಾವುದೇ ಒಂದು ಪಾಸಿಟಿವ್ ಥಿಂಗ್ಸ್ ಇಲ್ಲೇ ಇಲ್ಲ, ಪಾಸಿಟಿವ್ ಆಗಿ ಬರ್ತಾನೆ ಇಲ್ಲ ಅದು. ಸೊ ಹಾಗಿದ್ಮೇಲೆ ಇನ್ನೂ ಕೂಡ ವೇಟ್ ಮಾಡಬೇಕಾಗಿದೆ. ಇನ್ನೊಂದು ವಿಚಾರ ಇದು, ಈ ಪಾಯಿಂಟ್ ಕ್ಲಿಯರ್ ಆಯ್ತು. ಈಗ ಜಸ್ಟ್ ಇದ್ರ ಬಗ್ಗೆ ಏನು ಹೇಳಿದೆ ನಾನು, ಸೊ ಕಾಲ್ಫಾರ್ಮ್ ಹೆಂಗಾಗತ್ತೆ, ಯಾವಾಗ ಮಾಡ್ತಾರೆ, ಅವ್ರು ಯಾಕೆ ಮಾಡ್ತಾ ಇಲ್ಲ, ಮಾಡಬಹುದು, ಆದರೆ ಆ ಸಿಚುವೇಶನ್ ಕ್ರಿಯೇಟ್ ಆಗಬೇಕು, ಅವಾಗ ಮಾಡ್ತಾರೆ, ಅನಿವಾರ್ಯತೆ ಬೀಳ್ಬೇಕು, ಮಾಡಲೇಬೇಕು ಅನ್ನೋಂಥದ್ದು ಬರಬೇಕು. ಸೊ ಏನಾದರೂ ಅಂಥ ಸಮಸ್ಯೆ ಕ್ರಿಯೇಟ್ ಆಗಬೇಕು, ಅವಾಗ ಅವರು ಮಾಡ್ತಾರೆ. ಇದು ಒಂದು ಕಡೆ ವಿಚಾರ ಮಾಡ್ಕೊಂಡ್ಬಿಡಿ. ಈ ರೀತಿಯಾದ ಸಿಚುವೇಶನ್ ಇನ್ನೊಂದು ಕಡೆ ಇದೆ. ಇನ್ನೂ ಒಂದು ಕಡೆ ನಾವು ಪಾಯಿಂಟನ್ನು ಹೈಲೈಟ್ ಮಾಡೋದೇನು ಅಂತಂದರೆ, ನಾವು ಓದ್ತಾ ಇರುವಂತಹ ಸಂದರ್ಭದಲ್ಲಿ ಏನಾಗಿರ್ತದೆ ಅಂತಂದರೆ, ನಾವು ಬಹಳ ಜನ ಡಿಪೆಂಡೆಂಟ್ ಹೆಂಗಾಗಿರ್ತೀವಿ ಅಂತಂದರೆ, ಓನ್ಲಿ ಒನ್ ಪ್ಲ್ಯಾನ್ ಮೇಲೆ ಬಹಳ ಜನ ಡಿಪೆಂಡ್ ಆಗಿರ್ತೀವಿ. ನೋಡಿ, ಎಜುಕೇಷನನ್ನು ಕಲ್ತ್ಕೊಂಡು ನಾವು ಕೇವಲ ಗೌರ್ಮೆಂಟ್ ಜಾಬ್ ಸಿಕ್ಕರೆ ಮಾತ್ರ ಲೈಫ್ ಮಾಡ್ತೀವಿ, ಲೈಫ್ ಲೀಡ್ ಮಾಡ್ತೀವಿ ಅನ್ನೋದಲ್ಲ. ರಿಯಾಲಿಟಿ ಒಳಗೆ ಏನಿದೆ, ಗೌರ್ಮೆಂಟ್ ಇನ್ಮೇಲೆ ಯಾವಾಗಲೂ ಕೂಡ ಪ್ರೈವೇಟೈಸೇಷನ್ ಅನ್ನೋದು ಹೆಚ್ಚಾಗ್ತಾ ಇದೆ, ಈಗ ನಮಗೆ ಗೊತ್ತಿದೆ. ಸೊ ಪ್ರೈವೇಟೈಸೇಷನ್ ಆಗ್ತಾ ಇರೋದ್ರಿಂದ, ಖಾಸೀಕರಣ ಆಗ್ತಾ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಡೆನೂ ಕೂಡ ಜಾಬ್ ಪ್ರಾಬ್ಲಮ್ ಅಂತೂ ಕಾಮನ್ ಅದು, ಓಕೆನಾ? ಅದು ನಾವು ಅಷ್ಟು ವಿಚಾರ ಮಾಡೋಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೋಗಬಾರ್ದು ನಾವು. ಸೊ ಈಗ ಈ ಮಾಡಬೇಕಾದ ಕೆಲಸ ಏನು ಅಂತಂದರೆ, ಗೌರ್ಮೆಂಟ್ ಜಾಬ್ ಸಿಗೋದು ಅದು ಓಕೆ, ಅದಕ್ಕಾಗಿ ನಾವು ಓದೋದು ಸರಿಯೇ, ಅದಕ್ಕಾಗಿ ಪ್ರಯತ್ನ ಮಾಡೋದು ಸರಿಯೇ, ಬಟ್ ಅದಿಲ್ಲದೇನ ಲೈಫ್ ಇಲ್ಲ ಅಂದ್ಕೊಳ್ಳೋದೇ ತಪ್ಪು. ಇದು ವೆರಿ ಇಂಪಾರ್ಟೆಂಟ್, ಓಕೆನಾ? ಹಾಗಂದಮೇಲೆ ನಾವು ಮಾಡಬೇಕಾಗಿದ್ದು ಏನು ಅಂತಂದರೆ, ಯಾವಾಗಲೂ ಎ ಪ್ಲ್ಯಾನ್ ಜೊತೆಗೇ ಬಿ ಪ್ಲ್ಯಾನ್ ರೆಡಿ ಇರಬೇಕು, ಓಕೆನಾ? ಇದನ್ನು ಯಾರು ತಯಾರು ಮಾಡ್ಕೊಂಡಿರ್ತೀರಿ ಅವರು ಇದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಅಥವಾ ಹಿಂಗಾದರೆ ಹೇಗೆ ಅಂತ ತಿಳ್ಕೊಂಡು ನೀವು ಗಾಬರಿ ಪಡುವ ಹಾಗಿಲ್ಲ. ಯಾಕಂದ್ರೆ ನೀವು ಎಲ್ಲದಕ್ಕೂ ಸೈ ಅನ್ನುವಂಗೆ ರೆಡಿ ಆಗಬೇಕು, ಓಕೆನಾ? ಭಾಳ ಜನ ಹೋರಾಟ ಮಾಡ್ತಿದ್ದಾರೆ, ಅವರೆಲ್ಲ ಮಾತನಾಡುವುದನ್ನು ಕೇಳಿದರೆ ಎಷ್ಟು ಅವರು ಎಕನಾಮಿಕಲಿ ಎಷ್ಟು ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದ್ದಾರೆ, ಓಕೆನಾ? ಆಮೇಲೆ ಎಷ್ಟು ಸೋಷಿಯಲಿ ಅವ್ರಿಗೆ ಒಂದು ಸ್ವಲ್ಪ ಟಾರ್ಚರ್ ಇದೆ. ಟಾರ್ಚರ್ ಅಂದರೆ ಸೋಷಿಯಲಿ ಹಾಗೆ ಇರುತ್ತೆ. ಈಗ ನಾವು ಒಂದು ಸಲ ಒಬ್ಬ ವಿದ್ಯಾರ್ಥಿ ಬೇರೆ ಯಾವುದೋ ಒಂದು ಊರಿಗೆ ಹೋಗಿ ಅಲ್ಲಿ ಸ್ಟಡಿ ಮಾಡ್ತೀನಿ ಅಂತ ಹೇಳಿ, ಒಂದು ಜಾಬನ್ನು ಮಾಡ್ಕೊಳ್ತೀನಿ ಅಂತ ಹೇಳಿ ಬಂದಿರ್ತಾನೆ. ಸೊ ಅಲ್ಲಿ ಅವನು ರೂಮ್ ರೆಂಟ್ ಕಟ್ತಿರ್ತಾನೆ, ಓಕೆನಾ? ಹಾಸ್ಟೆಲ್ ಅಥವಾ ಇರಲಿಕ್ಕೆ ಊಟಕ್ಕೆ ದುಡ್ಡು ಕಟ್ತಿರ್ತಾನೆ ಮಂತ್ಲಿ, ಬುಕ್ಸನ್ನು ಖರೀದಿ ಮಾಡಬೇಕಾಗತ್ತೆ, ಹೆಲ್ತ್ ಪ್ರಾಬ್ಲಮ್ಸ್ ಆದರೆ ಅಲ್ಲಿ ಖರ್ಚಾಗ್ತಾ ಇರತ್ತೆ. ಸೊ ಹೀಗೆ ಹಲವಾರು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿಕೊಂಡು ಸ್ಟಡಿ ಮಾಡ್ತಾನೆ ಅಂತಂದಮೇಲೆ ಆತನಿಗೆ 100% ಅದು ಬಹಳ ಇದನ್ನ ಆಗುತ್ತೆ. ಒಂದು ವರ್ಷ 2 ವರ್ಷ ಹಾಗೆ ಹೋಗಿಬಿಡ್ತು. ಅದಾದಮೇಲೆ ಆತ ಅಟ್ಲೀಸ್ಟ್ ಒಂದು 1 ಲ್ಯಾಕ್ 2 ಲ್ಯಾಕ್ ರುಪಿಯನ್ನು ಆತ ಸ್ಪೆಂಡ್ ಮಾಡಿಬಿಟ್ಟಿರ್ತಾನೆ. ಸೊ ಅವಾಗ the parents ಆಗಿರ್ಬೋದು ಅಥವಾ ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ವಾಪಸ್ ನಾವು ಬರೋದಂದರೆ ಇನ್ಮೇಲೆ ಜಾಬ್ ತೊಗೊಂಡೇ ಬರ್ತಾನೆ ಅನ್ನುವಂಥ ವಿಚಾರದಲ್ಲಿ ಇರ್ತಾರೆ ಅಂತ ತಿಳ್ಕೊಂಡು ನಾವು ಅಂದ್ಕೊಂಡಿರ್ತೀವಿ ಕಾಂಪಿಟೇಟರ್ಸ್ ಫಸ್ಟ್. ನಾವು ಅದನ್ನ ತಿಳ್ಕೊಂಡು ಏನು ಮಾಡ್ತೀವಿ, ನಾವು ವಾಪಸ್ ಊರಿಗೆ ಹೋಗೋದಿಲ್ಲ.
ಯಾಕೆ ಹೋಗಲ್ಲ ಅಂತಂದರೆ ನಮಗೆ ಜಾಬ್ ಸಿಗಂಗಿಲ್ಲ, ನಾವು ಹಾಗೆ ಹೋದಿವಿ ಅಂದರೆ ನಮ್ಗೆ ಇನ್ಸಲ್ಟ್ ಆಗತ್ತೆ ಅಂತ ತಿಳ್ಕೊಂಡು ಊರಿಗೆ ಹೋಗೋದಿಲ್ಲ. ನೀವು ಹೋಗಲಿಲ್ಲ ಅಂದರೆ ಏನಾಗುತ್ತೆ? ಎಸ್, 100% ಅದು ಲೈಫ್ ನಿಮ್ಮದೇ ಹಾಳಾಗತ್ತೆ. ಯಾಕಂತಂದರೆ ನಿಮ್ಮ ಸಿಚುವೇಶನ್ ನೋಡಿಕೊಂಡು ನೀವು ಹೋಗಬೇಕಾಗತ್ತೆ. ಓಕೆನಾ? ನೋಡಿ, ನೀವು ಯಾವುದೇ ರೀತಿಯಾಗಿ ಇರಲಿ, ಯಾರೇ ನೀವು ಕಾಂಪಿಟೇಟರ್ಸ್ ಇರಲಿ ಅಥವಾ ಯಾವುದೇ ಎಕ್ಸಾಮ್ಗಂತ ಓದ್ರಿ, ನಿಮಗೊಂದು ಟೈಮ್ ಇರುತ್ತೆ, ಒಂದು ನಿಮ್ಮದು ವಯಸ್ಸಿನ ಒಂದು ಮಿತಿ ಇರುತ್ತೆ ಮತ್ತು ನಿಮ್ಮ ಮೈಂಡ್ ಕೆಲವು ವರ್ಷಗಳವರೆಗೂ ಮಾತ್ರ ಆ ಓದಲಿಕ್ಕೆ ಸಪೋರ್ಟ್ ಮಾಡ್ತಾ ಇರತ್ತೆ. ಮಾಡೋದಿಲ್ಲ ಅಂತಲ್ಲ, ಬಟ್ ಅದನ್ನು ಆ ಸಿಚುವೇಶನ್ ಹಂಗೆ ಇರಂಗಿಲ್ಲ. ಯಾಕಂದ್ರೆ ಸೋಷಿಯಲಿ ಎಕನಾಮಿಕಲಿ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆದವು ಅಂತಂದರೆ ಅವುಗಳನ್ನ ಕಂಟ್ರೋಲ್ ಮಾಡುವಷ್ಟರಲ್ಲೇ ನಿಮ್ಮ ಮೈಂಡ್ ಕೆಲಸ ಎಲ್ಲ ಹೋಗಿಬಿಡುತ್ತೆ, ಅಂದರೆ ಎಫರ್ಟ್ ಎಲ್ಲ ಆ ಕಡೆ ಹೋಗುತ್ತೆ. ಸೊ ಸ್ಟಡಿ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಈ ಕಾರಣದಿಂದ ನೀವು ಮಾಡಬೇಕಾಗಿದ್ದು ಏನು ಅಂತಂದರೆ, ಎ ಪ್ಲ್ಯಾನ್ ಜೊತೆಗೆ ಬಿ ಪ್ಲ್ಯಾನ್ ಇರಲಿ. ಬಿ ಪ್ಲ್ಯಾನ್ ಅಂದರೆ ಮತ್ತೇನು ಅಲ್ಲ, ನೀವು ಏನು ಮಾಡಿದ್ರು ಕೂಡ ಲೈಫನ್ನು ಲೀಡ್ ಮಾಡ್ತೀವಿ ಅನ್ನುವಂಥ ಒಂದು ಉದ್ಯೋಗವನ್ನು ಮಾಡ್ತೀವಿ ನಾವು, ಯಾವುದೇ ಇರಲಿ, ಅದು ಪ್ರೈವೇಟ್ ಇರಲಿ, ಸೆಲ್ಫ್ ಬಿಸ್ನೆಸ್ ಇರಲಿ, ಸೊ ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಜೊತೆಗೇ ಕಾಂಪಿಟೇಟಿವ್ ಫೀಲ್ಡ್ಗೆ ನೀವು ಬರಬೇಕು. ಹಾಗಿದ್ದಾಗ ನೀವು ಧೈರ್ಯದಿಂದ ಏನು ಮಾಡ್ತೀರಿ ಅಂದರೆ ಎಕ್ಸಾಮ್ಗೂ ಓದ್ತೀರಿ, ಪ್ಲಸ್ ಕ್ಲಿಕ್ ಆದರೆ ಅದು ಮುಗೀತು, ಕ್ಲಿಕ್ ಆಗಲಿಲ್ಲ ಅಂದರೂ ಕೂಡ ನೀವೇನು ಮಾಡ್ತೀರಿ, 100% ನಿಮ್ಮ ಲೈಫನ್ನು ಬೇರೆ ಫೀಲ್ಡ್ಗಳಲ್ಲಿ ನೀವು ಕಟ್ಕೊಳ್ತೀರಿ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳಿದ್ರೆ ಅರ್ಥ ಮಾಡ್ಕೊಳ್ರಿ, 90%ಕ್ಕಿಂತ ಹೆಚ್ಚಿನ ಜನ ಏನು ಎಜುಕೇಷನ್ ಕಲೀತಾರೆ ಅವರೆಲ್ಲರೂ ಕೂಡ ಆಲ್ಮೋಸ್ಟ್ 90ಕ್ಕಿಂತ ಹೆಚ್ಚಿನ ಜನ ಗೌರ್ಮೆಂಟ್ ಜಾಬ್ ಪಡ್ಕೊಳಕ್ಕಾಗೋದಿಲ್ಲ. ಅವರು ಪ್ರೈವೇಟ್ ಒಳಗಡೆ ಅಥವಾ ಸೆಲ್ಫ್ ಬಿಸ್ನೆಸ್ಸರೇ ಅಥವಾ ಇನ್ನಾವುದೇ ಕೆಲಸವನ್ನು ಮಾಡಿಕೊಂಡೇ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಓನ್ಲಿ 10% ಆರ್ 5% ಪೀಪಲ್ ಮಾತ್ರ ಏನಾಗಿರ್ತದೆ, ಅವ್ರಿಗೊಂದು ಗೌರ್ಮೆಂಟ್ ಜಾಬ್ ಅಂತ ಸಿಗಬಹುದು. ಅದು ಈಗಂತೂ ಸಿಗೋದು ಕಷ್ಟ, ಯಾಕಂದ್ರೆ ಈಗಂತೂ 4-5 ವರ್ಷದಿಂದ ಯಾವುದೇ ರೀತಿಯಾದಂಥ ಪ್ರೊಸೀಜರ್ ಇಲ್ಲೇ ಇಲ್ಲ, ಕಾಲ್ ಫಾರ್ಮ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲವೇ ಇಲ್ಲ. ಹಾಗಿದ್ಮೇಲೆ ಎಲ್ಲರೂ ಖಾಲಿ ಅಥವಾ ಉಪವಾಸ ಇರ್ಲಿಕ್ಕೆ ಸಾಧ್ಯ ಆಗತ್ತಾ? ನೆವರ್. ಓಕೆನಾ? ಸೊ ಇದು ಗೌರ್ಮೆಂಟ್ ಜಾಬ್ ಅನ್ನೋದು ಏನಿರಲಿ ಅಂತಂದರೆ ಅದು ನಿಮ್ಮ ಹತ್ರ ಹುಮ್ಮಸ್ಸು ಇರುತ್ತೆ, ಅದನ್ನು ಪಡ್ಕೊಳ್ಬೇಕು. ಪಡ್ಕೊಂಡ್ರೆ ಒಳ್ಳೆ ಲೈಫ್ ಲೀಡ್ ಆಗುತ್ತೆ. ಇದು ಗುಡ್, ನೋ ಪ್ರಾಬ್ಲಮ್. ಆ್ಯಕ್ಚುಲಿ ಅದು ಭಾಳ ಚೆನ್ನಾಗಿಯೇ ಇದೆ ಗೌರ್ಮೆಂಟ್ ಜಾಬ್ ಸಿಕ್ಕರೆ, ಬಟ್ ಸಿಗುವವರೆಗೂ ಕೂಡ ವೇಟ್ ಮಾಡೋಣ. ಆದರೆ ಈಗ ಇರುವಂಥ ಸಿಚುವೇಶನನ್ನು ಒಳರ್ಥವನ್ನು ಅರ್ಥ ಮಾಡ್ಕೊಂಡ್ಬಿಡಿ. ನಾನು ಭಾಳ ಜನ ಫೋನ್ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಹೇಳೋದೇನು ಅಂತಂದರೆ, ನೀವು ಓದ್ರಿ, ಅದಕ್ಕೇನೂ ತೊಂದರೆ ಇಲ್ಲ, ನೀವು ಎಲ್ಲಿಯಾದರೂ ಓದ್ತೀರಿ, ಮನೆಯಲ್ಲಾದ್ರೂ ಓದ್ತೀರಿ ಅಥವಾ ಹೊರಗಡೆ ಇದ್ದು ಕೂಡ ಓದಬಹುದು. ಅದ್ರ ಜೊತೆಗೇ ನಿಮ್ಮ ಲೈಫ್ ಸೇಫ್ಟಿಗೆ ಸಲುವಾಗಿ ನೀವೇನು ತಯಾರಿ ಮಾಡ್ಕೋಬೇಕು ಅದು ಮಾಡ್ಕೊಂಡ್ಬಿಡಿ, ಅದು ವೆರಿ ಇಂಪಾರ್ಟೆಂಟ. ಜೊತೆಗೆ ಎಫರ್ಟ್ ಮಾಡಿ. ಎಫರ್ಟ್ ಹೆಂಗಿರತ್ತಂತಂದರೆ, ನೆಕ್ಸ್ಟು ಏನಾದರೂ ಅದು ನೆಕ್ಸ್ಟ್ ಮಂತನೇ ಕಾಲ್ಫಾರ್ಮ್ ಆದ್ರೂ ಕೂಡ ನಾನು ಅದನ್ನು ಕ್ಲಿಕ್ ಮಾಡ್ತೀನಿ ಅಥವಾ ಅದನ್ನು ಪಾಸ್ ಮಾಡ್ಕೊಳ್ತೀನಿ ಅನ್ನೋ ಲೆಕ್ಕದಲ್ಲಿ ಓದ್ತಾ ಇರಿ. ಎಫರ್ಟ್ ಕಂಟಿನ್ಯೂ ಇರಲಿ, ಆಮೇಲೆ ಯಾವಾಗ ಬಿ ಪ್ಲ್ಯಾನ್ ರೆಡಿ ಇರಲಿ. ಜೊತೆಗೆ ಜಗತ್ತು ಹೇಗಿದೆ ಸದ್ಯಕ್ಕೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ರಿಯಲ್ ವರ್ಲ್ಡ್ ಹೆಂಗಿದೆ, ಸೊ ಅದ್ರ ಪ್ರಕಾರ ಹೋಗಿ. ನಾವು ಮೂಢನಂಬಿಕೆಯನ್ನು ಕಂಪ್ಲೀಟಾಗಿ ಬಿಡಬೇಕಾಗಿದೆ. ಮೂಢನಂಬಿಕೆ ಅಂದರೆ ಎದಕ್ಕಂತೀವಿ ನಾವು? ಮೂಢನಂಬಿಕೆ ಅಂದರೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಅಥವಾ ಏನೋ ಒಂದು ದೆವ್ವ ಬಂತು ಅಂತ ನಂಬಿದ್ದೀವಿ, ಮಾಟ ಮಂತ್ರ, ನಿಜವಾಗ್ಲೂ ಇದು ಮೂಢನಂಬಿಕೆ ಅಲ್ಲ. ಯಾವುದು ಸತ್ಯವಿದೆಯೋ ಅದು ಅಸತ್ಯ ಅಂತ ನಂಬಿರ್ತೀವಿ, ಯಾವುದು ಅಸತ್ಯವೋ ಅದು ಸತ್ಯ ಅಂತ ನಂಬಿರ್ತೀವಲ್ಲ, ಅದು ಮೂಢನಂಬಿಕೆ. ಓಕೆನಾ? ವಾಸ್ತವದಲ್ಲಿ ಇರುವಂಥದ್ದೇ ರಿಯಾಲಿಟಿ ಆಗಿದೆ. ಸೊ ಹಾಗಾಗಿ ಸರ್ಕಾರ ಏನೇ ಮಾಡಲಿ ಅಥವಾ ಆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಿರುವಂಥ ಅಥಾರಿಟಿ ಏನಾರ ಮಾಡಲಿ, ಅದು ಬೇರೆ ಮ್ಯಾಟ್ರ. ನಾವು ತಯಾರಾಗಿರಬೇಕು, ಮೆಂಟಲಿ ಫಿಸಿಕಲಿ ಫಿಟ್ ಆಗಿರಬೇಕು. ಅದ್ರ ಸಲುವಾಗಿ ನೀವು ಮಾಡಬೇಕಾದ ಕೆಲಸ ಏನು ಅಂದರೆ ಎಕ್ಸಾಮ್ಗೆ ಓದ್ಕೊಳ್ರಿ, ಆದರೆ ಕಾಲ್ಫಾರ್ಮ್ ಆಗುತ್ತಾ ಬಿಡುತ್ತಾ ಅನ್ನೋ ಡೌಟ್ನಾಗ ಇರಕ್ಕೆ ಹೋಗಬೇಡಿ. ಓಕೆನಾ? ಅದು ಇಂದಿಲ್ಲ ನಾಳೆ ಆಗೇ ಆಗತ್ತೆ. ಯಾಕಂತಂದರೆ ಅದು ಲೇಟ್ ಆದರೂ ಕೂಡ ಏನಾಗುತ್ತೆ ಅಂತಂದರೆ ಅದು ಅವರು ಮಾಡಲೇಬೇಕಾಗತ್ತೆ. ಸೊ ಆ ಕಾರಣದಿಂದ ನೀವು ತಯಾರಿ ಮಾಡ್ಕೊಳ್ಳೋದನ್ನು ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ವೆರಿ ಇಂಪಾರ್ಟೆಂಟ ಇರುವಂಥದ್ದು. ಇನ್ನೊಂದು ವಿಚಾರಕ್ಕೆ ಬಂದುಬಿಟ್ರೆ ಫೈನಲಿ, ಸೊ ನಾ ಹೇಳೋದೇನು ಅಂತಂದರೆ, ಈಗಾಗಲೇ ನಮ್ಮ ಕ್ಲಾಸಸ್ಸನ್ನು ಬಹಳ ಜನ ಕೇಳ್ತಾ ಇದ್ರಿ. ಸೊ ಭಾಳ ಜನ ಅದ್ರ ಬಗ್ಗೆ ಸ್ಟಡಿನೂ ಕೂಡ ಮಾಡಿದ್ರಿ. ಎಷ್ಟೋ ಜನರಿಗೆ ಇದು ಏನಾಯಿತು ಅಂತಂದರೆ ಭಾಳ ಜನಕ್ಕೆ ನಿರಾಸಕ್ತಿಯನ್ನು, ಅಂದರೆ ಭಾಳ ಜನ ಭಾಳ ಆಸಕ್ತಿ ಕೊಟ್ಟು ಸ್ಟಡಿ ಮಾಡ್ತಾ ಇದ್ದಾರೆ. ಓಕೆ, ಅವರಿಗೆ ಈ ಸರ್ಕಾರದ ನಡೆ ಆಗಿರ್ಬೋದು ಅಥವಾ ಈ ನೋಟಿಫಿಕೇಷನ್ ಆಗೋದು ಲೇಟ್ ಆಗ್ತಾ ಇರೋದ್ರಿಂದ ಎಷ್ಟೋ ಜನಕ್ಕೆ ಆ ಸ್ಟಡಿ ಮಾಡೋದನ್ನೇ ಬಿಡ್ತಾ ಇದ್ದಾರೆ. ಆ ಕಾರಣದಿಂದ ಈ ಒಂದು ಪ್ರವೃತ್ತಿ ಹೀಗೆ ಮುಂದುವರಿಯುತ್ತೋ ಅಥವಾ ಇಲ್ವೋ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಮೆಂಟಲಿ ಫಿಸಿಕಲಿ ಫಿಟ್ ಆಗೋದು ಬಹಳ ಅವಶ್ಯಕತೆ ಇದೆ. ಯಾಕಂದರೆ ನಮ್ಮ ವಯಸ್ಸು ಎಷ್ಟಿರುತ್ತೆ ಅಷ್ಟು ಮಿತಿ ಇದೆ. ಸೊ ಅದನ್ನು ಕೂಡ ನಾವು ಗಮನಿಸಬೇಕು. ಅಷ್ಟರಲ್ಲೇ ನಾವು ಯಾವ ಫೀಲ್ಡಲ್ಲಿ ಆದರೂ ಕೂಡ ನಾವು ಸಾಧನೆ ಮಾಡಬಹುದು. ಆದರೆ ನೋಟಿಫಿಕೇಷನ್ ಸಲುವಾಗಿ ಡೌಟ್ ಪಡ್ಕೊಳಕ್ಕೆ ಹೋಗಬೇಡಿ. ನೋಟಿಫಿಕೇಷನ್ ಆಗತ್ತೆ, ಬಟ್ ಆದರೆ ಹೇಗಿದೆ ಪ್ರೊಸೀಜರ್ ಹೆಂಗಿದೆ, ಸೊ ಅದು ಟೈಮ್ ಹೆಂಗೆ ಕೂಡಿ ಬರುತ್ತೆ ಆ ಥರ ಅವರು ನೋಟಿಫಿಕೇಷನ್ ಮಾಡೇ ಮಾಡ್ತಾರೆ. ಅದು first assistant professor exam call ಆಗುತ್ತಾ ಅಥವಾ PU lecture ಕಾಲ್ ಆಗುತ್ತಾ, ಸೊ ಅದನ್ನ ಬಗ್ಗೆ ನಾವು ಭಾಳ ಡೈರೆಕ್ಟಾಗಿ ಮೊದಲು ಇದೇ ಆಗುತ್ತಂತ ಹೇಳಿಕ್ಕೆ ಬರೋಂಗಿಲ್ಲ. ಅಲ್ಲಿ ಪ್ರೊಸೀಜರ್ ಹೇಗಿದೆ ಅದನ್ನು ನೋಡಿಕೊಂಡೆ ಅವ್ರು ಏನು ಮಾಡ್ತಾರೆ. ಆಲ್ಮೋಸ್ಟ್ ನನಗೆ ತಿಳಿದ ಮಟ್ಟಿಗೆ PU college lecture ಆಯಿತು ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಆಯಿತು, GPSTR ಆಯಿತು, ಎಲ್ಲನೂ ಕೂಡ ಮೇ ಬಿ ಅಟ್ ಎ ಟೈಮೇ ಆಗುವಂಥ ಚಾನ್ಸಸ್ ಕೂಡ ಇದೆ. 100% ಎಲ್ಲನೂ ಕೂಡ ಅಟ್ ಎ ಟೈಮೇ ಬಿಟ್ಟು ಬಿಡ್ತಾರೆ. ಅವ್ರಿಗೆ ಬೇಕಾಗಿದ್ದೇನು ಅಂದರೆ ಲಾಜಿಕ್. ಅಪ್ಲಿಕೇಶನ್ದಿಂದ ಏನಾಗುತ್ತೆ ಅಂದರೆ ದುಡ್ಡು ಕಲೆಕ್ಟ್ ಆಗುತ್ತೆ ಸರ್ಕಾರಕ್ಕೆ. ಆ ದುಡ್ಡನ್ನು ಅವರು ಮತ್ತೆ ವಾಪಸ್ ಏನು ಮಾಡ್ತಾರೆ, ಅದನ್ನು ಪೇಮೆಂಟ್ ಆಗಿ ಕೊಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಿರ್ತಾರೆ.